ರವಿ ಬಂತು, ಆಲರವಿ ಬಂತು, ನೂರೊಂದಾಲರವಿ ಬಂತು, ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂತು. ತಾಳು ಬೆಟ್ಟದಲ್ಲಿ ತಮಟೆಯ ಸದ್ದೇನು, ತಮಟೆಯ ಸದ್ದಲ್ಲಿ ಏಳು ಮಲೆಗೆ ಆಲರವಿ ಬಂತು. ತಮಟೆಯ ಸದ್ದಲ್ಲಿ ಏಳು ಮಲೆಗೆ ಆಲರವಿ ಬಂತು. ಆಲರವಿ ಬಂತು, ನೂರೊಂದಾಲರವಿ ಬಂತು, ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂತು. ಆನೆ ದಿಂಬದಲ್ಲಿ ಆನಂದವೇ ನಮ್ಮ, ಆನೆ ದಿಂಬದಲ್ಲಿ ಆನಂದವೇ ನಮ್ಮ, ಆನಂದ ಕಾರಣ ಏಳು ಮಲೆಗೆ ಆಲರವಿ ಬಂತು. ಆನಂದ ಕಾರಣ ಏಳು ಮಲೆಗೆ ಆಲರವಿ ಬಂತು. ಆಲರವಿ ಬಂತು, ನೂರೊಂದಾಲರವಿ ಬಂತು, ಆಲರವಿ ಮ್ಯಾಲುವಿನ ದಂಡೆ ವಾಲಾಡಿ ಬಂತು. ಆಲರವಿ ಮ್ಯಾಲುವಿನ ದಂಡೆ ವಾಲಾಡಿ ಬಂತು. ನಡ್ಕೋತ ನಡ್ಕೋತ ಹೋಗ್ತಿದ್ದಾರೆ. ತಾಳೆ ಬೆಟ್ಟದ ತಪ್ಪಲಲ್ಲಿ ಕೂತ್ಕೊಂಡ್ರು ಎಲ್ರು, ಸ್ವಲ್ಪ ಸುಧಾರಿಸ್ಕೊಂಡ್ರು. ಅಲ್ಲಿಂದ ಎರಡು ದಾರಿ ಹೋಗುತ್ತೆ, ಒಂದು ಬಸವನ ದಾರಿ, ಇನ್ನೊಂದು ಸರ್ಪದ ದಾರಿ ಅಂತ. ಆ ಸರ್ಪದ ದಾರಿ ಸುತ್ಕೊಂಡು ಸುತ್ಕೊಂಡು ಬಸ್ಗಳೆಲ್ಲ ಹೋಗ್ತಾವಲ್ಲ, ಏನ್ ಕರೀತಾರೆ. ಇನ್ನೊಂದು ಮೆಟ್ಟಲ ಮೇಲೆ ಹತ್ಕೊಂಡು ಹತ್ಕೊಂಡು ಹೋಗುತ್ತೆ, ಅದು ಬಸವ ಹತ್ಕೊಂಡು ಹತ್ಕೊಂಡು ಹೋದಂತ ದಾರಿ, ಅದು ಬಸವನ ದಾರಿ ಅಂತಂತ ಹೇಳಿ. ಅದು ಕಂದನ ಕೊಡು ಶಿವನೇ ಬಂದನ ಪಡಲಾರೆ, ಅಂಗಿನ ಬಾನ ಉಣಲಾರೆ, ಅಂಗಿನ ಬಾನ ಉಣಲಾರೆ ಮಾ ಶಿವನೇ ಬಂಜೆಂಬ ಶಬುದ ಹೊರಲಾರೆ.
ಹೇ ಮಹದೇಶ್ವರ, ಕಂದನ ಕೊಡು, ಈ ಬಂಧನದಿಂದ ನನ್ನನ್ನು ಬಿಡಿಸು. ಈ ಹಂಗಿನ ಬೋನ ಅಂದ್ರೆ ಅನ್ನ, ನಾನು ಊಟ ಮಾಡ್ಲಾರೆ. ಬಾಲಕರಿಲ್ಲದ ಬಾಲೆದ್ಯಾತರ ಜನ್ಮ, ಬಾಡಿಗೆ ಎತ್ತು ದುಡಿದಂಗ, ಬಾಡಿಗೆ ಎತ್ತು ದುಡಿದಂಗ, ಬಾಳೆಲೆಯ ಹಾಸುಂಡು ಬೀಸಿ ಒಗೆದಂಗ, ಹಾಸುಂಡು ಬೀಸಿ ಒಗೆದಂಗ. ಮಹಾದೇವ, ಎಲ್ಲ ಸಕಲ ಸಂಪತ್ತನ್ನು ಕೊಟ್ಟಿದೀಯ ತಂದೆ ನೀನು. ಆದ್ರೆ ನನ್ನ ಪರಿಸ್ಥಿತಿ, ನನ್ನ ಬಾಳು ಹೇಗಾಗಿದೆ ಅಂತ ಹೇಳಿ ಊಟ ಮಾಡಿದ ಬಾಳೆ ಎಲೆಯನ್ನ ಹೇಗೆ ಬಿಸಾಕ್ಬಿಡ್ತಾರೋ ನನ್ನ ಬದುಕು ಕೂಡ ಹಾಗೆ ಇದೆ ತಂದೆ. ಆದ್ರಿಂದ ಹೇಗಾದ್ರೂ ಮಾಡಿ ನನಗೊಂದು ಮಗುವನ್ನು ಕೊಡು. ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ ಎಲ್ಲ ಆದ್ಮೇಲೆ ಆ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ನಾಗಸಂಪಿಗೆಯ ಮರ ಇದೆ. ಆ ನಾಗಸಂಪಿಗೆಯ ಮರದ ಹತ್ರ ಹೋಗಿ ನಿಂತ್ಕೊಂಡು ತನ್ನ ಸೀರೆಯ ಸೆರಗನ್ನ ಹರಿದು ಅದರಿಂದ ಒಂದು ತೊಟ್ಟಿಲನ್ನು ಮಾಡಿ, ಜ್ಞಾನೆ ಅಂತ ಕರೀತಾರೆ, ತೊಟ್ಟಿಲನ್ನು ಮಾಡಿ ಅದರೊಳಗಡೆ ಒಂದು ಕಲ್ಲನ್ನು ಹಾಕಿ, ಭಗವಂತ, ಇನ್ನು 5-6 ತಿಂಗಳಲ್ಲಿ ಒಂದು ಒಳ್ಳೆಯ ಸುದ್ದಿ ನನ್ನ ಕಿವಿಗೆ ಬೀಳುವ ಹಾಗೆ, ನಾನು ಅನುಭವಿಸುವ ಹಾಗೆ ಮಾಡು ನನ್ನಪ್ಪ ಅಂತ ಹೇಳಿ ಆ ಮರಕ್ಕೆ ಕಟ್ಟಿ ಹೇಳ್ತಾಳೆ. ಸಂಜೆಲಿ ಹುಟ್ಟಲಿ ಮುಂಜಾನೆ ಸಾಯಲಿ, ಬಂಜೆಂಬ ಸೊಲ್ಲ ಬಿಡಿಸಯ್ಯ. ಸಂಜೆಲಿ ಹುಟ್ಟಲಿ ಮುಂಜಾನೆ ಸಾಯಲಿ, ಬಂಜೆಂಬ ಸೊಲ್ಲ ಬಿಡಿಸಯ್ಯ, ಬಂಜೆಂಬ ಸೊಲ್ಲ ಬಿಡಿಸಯ್ಯ ಪರಶಿವನೇ, ಬಂಜೆಂಬ ಮಾತಾ ಹೊರಲಾರೆ, ಬಂಜೆಂಬ ಮಾತಾ ಹೊರಲಾರೆ. ಹೇ ಮಹಾದೇವ, ಕಾಡಿನ ಸತ್ಯ ಶರಣೆ ಸಂಕಮ್ಮನಿಗೆ ಕಾರೆಯ ಬಿಲ್ಲಯ್ಯನಂತಹ ಮಕ್ಕಳನ್ನ ಕೊಟ್ಟ ಮಹಾತ್ಮ ನೀನು. ನನಗೆ ಒಂದು ಯಾವುದಾದ್ರೂ ಒಂದು ಮಗುವನ್ನ ಕೊಡಪ್ಪ ಅಂತೇಳಿ ಹರಕೆಯನ್ನ ಹೊತ್ಕೊಂಡು ಅವಳು ಘನಚಂದ್ರಪುರಕ್ಕೆ ಬರ್ತಾಳೆ. ಘನಚಂದ್ರಪುರಕ್ಕೆ ಬಂದು ತನ್ನ ಕೆಲಸ ಕಾರ್ಯಗಳಲ್ಲಿ ತೊಡಗಿರ್ತಾಳೆ. 3 ತಿಂಗಳು ಕಳೀತದೆ. 3 ತಿಂಗಳು ಕಳೀತಾ ಇದ್ದಾಗ್ಲೇನೆ ಅವಳಿಗೆ ಶುಭ ಸೂಚನೆಗಳು ಕಾಣಿಸ್ತವೆ. ಮನೆ ದೊಡ್ಡ ಸಂಸಾರ, ಎಲ್ಲರಿಗೂ ಆನಂದವೋ ಆನಂದ. ನಮ್ಮ ಮನೆಗೆ ಒಂದು ಹೊಸ ಬೆಳಕು ಬರ್ತಾ ಇದೆ, ಒಂದು ಮಗು ಬರ್ತಾ ಇದೆ ಅಂತೇಳಿ ಏನು ವೈಭವ, ಏನು ವೈಭವ. ಅವಳನ್ನ ಆ ಕಡೆ ಈ ಕಡೆ ಸಂಚಾರ ಮಾಡೋಕೆ, ಚಲನೆ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಅಷ್ಟೊಂದು ಜೋಪಾನವಾಗಿ ಇಡೀ ದೊಡ್ಡ ಮನೆಗೆ ಮೊದಲನೇ ಮಗು.
ನೋಡ್ಕೋತಾ ಇರ್ತಾರೆ ಅವರು. ಹೀಗೆ ಬೆಳೀತಾ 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 7 ತಿಂಗಳು ಆಯ್ತು. ತವರು ಮನೆಗೆ ಕರ್ಕೊಂಡು ಹೋಗ್ಬೇಕು ಆಗಿದೆ. ಶಂಕರ ಅಂತ ಹೇಳಿ ಆ ಮಗುವಿಗೆ ಹೆಸರನ್ನು ಇಟ್ಟಿದ್ದಾರೆ. ಶಂಕರ, ಶಂಕರ, ಶಂಕರ ಬೆಳೀತಾ ಇದ್ದಾನೆ, ಬೆಳೀತಾ ಇದ್ದಾನೆ. ಬೆಳೆದು 6-7 ತಿಂಗಳಾಯ್ತು, 9 ತಿಂಗಳಾಯ್ತು, 7-9 ತಿಂಗಳಾಯ್ತು. 9 ತಿಂಗಳಾದ್ಮೇಲೆ ತೊಟ್ಟಲ್ ಶಾಸ್ತ್ರ ಮಾಡಬೇಕು. ನಾಳೆ ಮಗಳನ್ನ ಕಳಿಸ್ಕೊಡ್ಬೇಕು. ತಂದೆ ತಾಯಿಗಳಾದವ್ರ ಮನಸ್ಸು ಪಾಪ ಅಷ್ಟು ಸುಲಭವಾಗಿ ಇಷ್ಟು ದಿವಸ ನಮ್ಮ ಮನೆಯಲ್ಲಿದ್ದು ಒಂದು ಮಗುವನ್ನ ಎತ್ಕೊಂಡು ಓಡಾಡ್ತಾ ಇದ್ದು ಇದು ಮಾಡ್ತಾ ಇದ್ದಾಳೆ. ನಾಳೆ ಆ ಕೂಸು ಮತ್ತೆ ಇವಳನ್ನ ಕಳಿಸ್ಕೊ. ಅಪ್ಪ ಕೊಟ್ಟೆಮ್ಯ ಒಡಕಂಡು, ಅಪ್ಪ ಕೊಟ್ಟೆಮ್ಯ ಒಡಕಂಡು ತೌರೂರ ತಿತ್ತತ್ತಿ ತಿರುಗಿ ನೋಡ್ಯಾಳ. ಎಷ್ಟು ಸೊಗಸಾಗಿ ಹೇಳ್ತಾರೆ ನೋಡಿ, ಹೇಳ್ತಾಳೆ. ಇನ್ನೇನು ಅಲ್ಲಿ ಇಳಿತು ಅಂತ ಹೇಳಿದ್ರೆ ತನ್ನ ತವರು ಮರೆಯಾಗ್ಬಿಡ್ತದೆ. ಅದಕ್ಕೆ ಅವಳು ಏನ್ ಮಾಡ್ತಾಳೆ, ಒಮ್ಮೆ ಹಾಗೆ ತಿರುಗಿ ನೋಡ್ತಾಳೆ. ಕಂಕಳಲ್ಲಿ ಕೂಸಿದೆ, ತಲೆ ಮೇಲೆ ತೊಟ್ಟಿಲಿದೆ, ಹಿಂದ್ಗಡೆ ಎಮ್ಮೆ ಇದೆ. ಎಷ್ಟು ಸುಂದರವಾಗಿ ಆ ಪರಿಸರವನ್ನ, ಆ ಸಂದರ್ಭವನ್ನ. ಮನೆಗೆ ಬರ್ತದೆ. ಮನೆಗೆ ಬರ್ತಾ ಇದ್ದಾಗ್ಲೇನೆ ಈ ಮಹಾದೇವಪ್ಪನ ಮನೆಯವರು, ಅಣ್ಣ ತಮ್ಮ ಮಕ್ಕಳು ಅವರೆಲ್ಲರೂ, ದೊಡ್ಡವರು, ಅಜ್ಜಿ ಅಜ್ಜ ಎಲ್ಲರೂ ಅದೇನ್ ಪ್ರೀತಿಯೋ ಅದೇನ್ ಪ್ರೀತಿಯೋ, ಆ ಮಗುವನ್ನ ಒಂದು ಕ್ಷಣ ನೆಲದ ಮೇಲೆ ತಿರುಗಾಡೋಕೆ ಬಿಡ್ಲಿಲ್ಲ. ಆ ರೀತಿ ಇವಳಾದ್ಮೇಲೆ ಅವನು ಎತ್ಕೊಳ್ಳೋದು, ಅವನ ನನ್ನ ಕಂದ ಅಂಗಾಲ ತೊಳೆದೇನಾ ತೆಂಗಿನಕಾಯ ತಿಳಿನೀರ, ತೆಂಗಿನಕಾಯ ತಿಳಿನೀರ ತಕ್ಕಂಡು ಬಂಗಾರ ಮೋರೆ ತೊಳೆದೇನಾ, ಬಂಗಾರ ಮೋರೆ ತೊಳೆದೇನಾ. ಏನ್ ತಾಯಿ ವಾತ್ಸಲ್ಯ, ಅದು ತಾಯಿಗೆ ಮಾತ್ರ ಸೀಮಿತ. ತಾಯಿಯನ್ನ ಭಗವಂತ ಅಂತ ಕರೆಯೋದು ಯಾಕೆ ಅಂತಂತ ಹೇಳಿದ್ರೆ, ಆ ತಾಯಿಯಲ್ಲಿರುವಂತಹ ವಾತ್ಸಲ್ಯ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟಲಾಗದು. 9 ತಿಂಗಳು ತನ್ನ ನವಮಾಸದಲ್ಲಿ ಅವಳು ಹೊತ್ತುಕೊಂಡು ಅದನ್ನು ಪೋಷಣೆ ಮಾಡಿ ಈ ಜಗತ್ತಿಗೆ ಕಾಲಿಟ್ಟ ಮೇಲೂ ಅದನ್ನ ಪ್ರತಿ ಹಂತ ಹಂತದಲ್ಲಿಯೂ ಆ ಮಗುವನ್ನ ನೋಡ್ಕೋತ ನೋಡ್ಕೋತ, ಜ್ವರ ಆದ್ರೆ ಬಹಳ ಅವಳು ಒಂದ್ ರೀತಿ ವಿಲಿವಿಲಿ ಒದ್ದಾಡ್ಬಿಡ್ತಾಳೆ ಅವಳು. ಅಡಿಬಾ ನನ್ನ ಕಂದ, ಎಷ್ಟು ಸೊಗಸಾಗಿ ಹೇಳ್ತಾಳೆ ಅಲ್ವಾ? ನನ್ನ ಕಂದ ಜೀನ್ಸ್ ಪ್ಯಾಂಟ ಹಾಕ್ಯೂನಿ, ಮೇಲೊಂದು ಟೀ ಶರ್ಟ ತೊಡಸ್ಯೂನಿ, ಮೇಲೊಂದು ಟೀ ಶರ್ಟ ತೊಡಸ್ಯೂನಿ, ನನ್ನ ಮಗನೇ ಕೊಳೆ ಮಾಡಿ ಬಂದ್ರೆ ಕಾಲ್ ಮುರಿತೀನಿ. ಹಾಲ ಸುರಿವಂದ ಬಿಂದಿಗೆ ಹಾಲ ಸುರಿವಂದ ಚೆಂಜಿಯ ಚಂದ್ರಮನ ತಂದು ನಿಲ್ಲಿಸೆಂದ, ಆ ಚಂದ್ರನ್ನೇ ಕರ್ಕೊಂಬಂದು ನಿಲ್ಸು ಅಂತ ಹೇಳ್ತಾನ, ನಾ ಎಲ್ಲಿಂದ ಕರ್ಕೊಂಬರ್ಲಿ ಫಲ ತಾಯಿ. ನೋಡಿ, ಹಿಂದಿಲವ್ರು ಯಾಕೆ ಹಾಗೆ ಹೇಳ್ತಿದ್ರು? ಗಂಡು ಮಕ್ಕ ಫಲ ತಾಯಿ, ಅನ್ನಿಗರ ಮಗನು ನನ್ನ ಮನೆಗೆ, ಅನ್ನಿಗರ ಮಗನು ನನ್ನ ಮನೆಗೆ ಬರುವಂತ ಹೆಣ್ಣು ಮಕ್ಕಳನ್ನು ಕೊಡು ಶಿವನೇ. ಎಲ್ಲ ಮನೆಗಳಲ್ಲಿ ಎಲ್ಲ ದಂಪತಿಗಳಿಗೆ ಒಂದು ಎರಡು ಹೆಣ್ಮಕ್ಳು ಇರ್ಬೇಕು. ಬರೀ ಗಂಡು ಮಕ್ಕಳೇ ಇದ್ರೆ ಮುಂದೆ ಬಡಿಗೆ ಏಟ್ ತಿನ್ಬೇಕಾಯ್ತದ, ಅದು ಪ್ರಸಂಗ ಮುಂದೆ ಬರ್ತದೆ. ಅದನ್ನ ಹೆಣ್ಣಿದ್ದ ಮನೆಗೆ ಕನ್ನಡಿಯಾತಕ, ಹೆಣ್ಣು ಸಣ್ಣವಳು ಒಳ ಹೊರಗ. ಹೆಣ್ಮಕ್ಳಿದಾರಲ್ಲ, ಅವರು ಒಂದು ವಯಸ್ಸಿಗೆ ಬರೋ ತನಕ, ಒಂದು ವಯಸ್ಸಿಗೆ ಬಂದ್ಮೇಲೆ ಅವ್ರು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಅವ್ವ ಏನಾದ್ರೂ ಮಾಡ್ತಿದ್ರೆ, ಓ ನಾನ್ ಮಾಡ್ತೀನಿ ಕೊಡು, ಇದನ್ನ ನಾನ್ ಮಾಡ್ಲಾ, ಓ ನೀನು ಅದನ್ನ ಮಾಡ್ಕೋ, ನಾನು ಕಸ ಗುಡಿಸ್ತಾ ಇರ್ತೀನಿ ಅಥವಾ ಇನ್ನೇನೋ ಮಾಡ್ತಾ ಇರ್ತೀನಿ, ನಾನು ಬೆಳಗ್ತಾ ಇರ್ತೀನಿ, ಓ ನಾನು ಇದನ್ ಮಾಡ್ಲಾ. ಈ ಹೊರಗಡೆ ಓಡಾಡ್ಕೊಂಡು ಓಡಾಡ್ಕೊಂಡು ಮನೆಯಲ್ಲಿ ಒಂದು ಕಸ, ಒಂದು ಸಣ್ಣ ಧೂಳು ಏನಾದ್ರೂ ಕಂಡ್ರೆ ಅವ್ರ ಮನಸ್ಸು ಸುಮ್ಮನೆ ಇರೋದಿಲ್ಲ. ಅದನ್ನ ಅಚ್ಚುಕಟ್ಟಾಗಿ ಮಾಡಿ ಇಡೀ ಮನೆ ಬೆಳಗಬೇಕು, ತಳತಳ ಅನ್ನಬೇಕು. ಹಾಗ್ ಮಾಡೋ ತನಕ ಆ ಹೆಣ್ಣಿನ ಜೀವ ನಿಲ್ಲೋದಿಲ್ಲ. ಅದು ಭಯವಿಲ್ಲ, ಅಂತರಂಗದಲ್ಲೂ ಮಾಲಿನ್ಯವಿಲ್ಲ ಅವರಿಗೆ. ಬೆಳಗಾಗಿ ಹೇಳ್ತಾರೆ. ಎದ್ದ ತಕ್ಷಣ ಮನೆಯೆಲ್ಲ, ಮನೆ ಮುಂಭಾಗವನ್ನ ಗುಡಿಸ್ತಾರೆ, ಗಂಜಲ ಹಾಕ್ತಾರೆ, ರಂಗೋಲಿ ಹಾಕ್ತಾರೆ. ರಂಗೋಲಿ ಹಾಕಿ ಅಲ್ಲಿ ಮನೆ ಒಳಗಡೆ ಬಂದು ಬಿಸಿ ಬಿಸಿ ಮುದ್ದೆ ಮಾಡ್ತಾರೆ. ಒಳ್ಳೆ ಅವರೆಕಾಳು, ಬೇಯಾಗ್ದ ಅವರೆಕಾಳು ಸಾಂಬಾರು, ಬದನೆಕಾಯಿ, ಆಲೂಗಡ್ಡೆ ಹಾಕಿ ಮಾಡ್ಬಿಟ್ಟ ಅಂತಂತ ಹೇಳಿದ್ರೆ ಅಬ್ಬಬ್ಬಬ್ಬಬ್ಬಬ್ಬ. ಉಳಕ್ ಹೋಗುವಂತ ಏರ್ ಕೊಟ್ಕೊಂಡು ಉಳಕ್ ಹೋಗ್ತಾನಲ್ಲ ಆ ಗಂಡನಿಗೆ ಅರಣ ಅಂತ. ಈಗ ನಂಗೆ ನಾವು ಸ್ಟೀಲ್ ತಟ್ಟೆ ಬಳಸ್ತಿರ್ಲಿಲ್ಲ ಆಗ, ಅರಣ, ಹರಿವಾಣ. ಅರಣ ಅಂತ ಹೇಳಿದ್ರೆ ಕಂಚಿನ ತಟ್ಟೆ, ಒಟ್ಟಿ ಎತ್ತರವಾಗಿರ್ತದೆ. ಒಂದು ಮುದ್ದೆ ಹಿಟ್ಟು ಮುದ್ದೆ ಮಡಗ್ಬಿಟ್ಟು ಆ ಬೇಕ್ದವರೆ ಕಾಳು ಸಾಂಬಾರ್ ಹಾಕ್ಬಿಟ್ಟು ಕೊಟ್ಬಿಟ್ಟ ಅಂತಂತ ಹೇಳಿದ್ರೆ ಅಬ್ಬಬ್ಬಬ್ಬಬ್ಬ, ಏನು ಪರಮಾನ್ನ. ಒಳ್ಳೆ ಊಟ ಮಾಡ್ಕೊಂಡು ಅವನು ಏರ್ ಕಟ್ಕೊಂಡು ಹೊಲಕ್ಕೆ ಹೋಗ್ತಾ ಇದ್ಲು. ಇವಳು ಅಷ್ಟೊತ್ತಿಗೆ ಬೆಳಕು ಹರಿತಾ ಇತ್ತು. ಹಿಂದ್ಗಡೆ ಕೊಟ್ಟಿಗೆನಲ್ಲಿ ಹೋಗಿ ಆ ತೊಪ್ಪೆ ಎಲ್ಲ ಒಂದು ತಪ್ಕೊಂಡು ತಿಪ್ಪೆಗೆ ಹಾಕ್ಬಿಟ್ಟು ಅವಳು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಎಲ್ಲವ್ರಿಗೆ ಏನೆಲ್ಲ ಕೊಡ್ಬೇಕು ಅದನ್ನೆಲ್ಲ ಕೊಟ್ಟು ಆಮೇಲೆ ಒಂದು 12 ಗಂಟೆ 12:30 ಗಂಟೆ ಹೊತ್ತಿಗೆ ಒಂದು ಪುಟ್ಟೆಗೆ ಮುದ್ದೆ, ಅನ್ನ, ಸಾಂಬಾರು ಎಲ್ಲ ಹಾಕೊಂಡು ಕಂಕಳಲ್ಲಿ ಒಂದು ಬಿಂದಿಗೆ ತಗೊಂಡು ಹಾಗೇ ಬೀದಿನಲ್ಲಿ ಹೋಗ್ತಾ ಇದ್ರೆ ಏನಾನಂದವೋ ಏನಾನಂದವೋ, ನೋಡೋಕೆ ಎರಡು ಕಣ್ಣು ಸಾಲೋದಿಲ್ಲ. ಇವತ್ತು ಹಾಗಿಲ್ಲ. ಅವನು ಏರ್ ಕಟ್ಕೊಂಡು ಉಳ್ಬಿಟ್ಟು ಮನೆಗೆ ಬರ್ತಾ ಇರ್ತಾನೆ. ಬರುವಾಗ್ಲೇ ತಲೆನೋವು ಆಗ್ತಾ ಇರ್ತದೆ. ಲೇ ಅಂತಾನೆ, ಅಯ್ಯೋ ನಾನು ಧಾರಾವಾಹಿ ನೋಡ್ತಾ ಇದೀನಿ ಕಣ, ಅಲ್ಲಿ ಟೀ ಕಾಸು ಮಡ್ಗಿನಿ, ಫ್ಲಾಸ್ಕ್ ಹಾಕಿನಿ ಕುಡ್ಕ.
ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯಿ, ಎದ್ದೊಂದು ಗಳಿಗೆ ನೆನೆದೇನಾ, ಎದ್ದೊಂದು ಗಳಿಗೆ ನೆನೆದೇನಾ. ಎಳ್ಳು ಜೀರಿಗೆ ಬೆಳೆಯೋ ಭೂಮ್ತಾಯಿನ, ಕಬ್ಬು ಭತ್ತ ಬೆಳೆಯೋ ಭೂಮ್ತಾಯಿ ಅಂತ ಹೇಳಲಿಲ್ಲ ಅವಳು. ಆ ಎಳ್ಳು ಜೀರಿಗೆ ಇದೆಯಲ್ಲ, ಇದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬಹಳ ಶ್ರೇಷ್ಠವಾದಂತ ಎರಡು ವಸ್ತುಗಳು. ಎರಡು ಸಂಸಾರಗಳು, ಎರಡು ಜೀವಗಳು ಸಮ್ಮಿಲನ ಸೇರ್ಬೇಕು ಅಂತ ಹೇಳಿದ್ರೆ ಎಳ್ಳು ಬಹಳ ಮುಖ್ಯ, ಜೀರಿಗೆ ಬಹಳ ಮುಖ್ಯ. ಮದುವೆಯ ಸಂದರ್ಭದಲ್ಲಿ ಗಂಡು ಹೆಣ್ಣಿನ ತಲೆಗೆ, ಹೆಣ್ಣು ಗಂಡಿನ ತಲೆಗೆ ಜೀರಿಗೆಯನ್ನ ಹಾಕಿ ಹಾಕ್ತಾರೆ. ಅಂದ್ರೆ ಅರ್ಥ, ನಮ್ಮ ಬದುಕು ಹಾಗೆ ಚೆನ್ನಾಗಿರ್ಲಿ, ಸುಮಧುರವಾಗಿರ್ಲಿ ಅಂತಂತ. ಹಾಗೇನೆ ಆ ಸಂಸಾರಗಳು ಅಥವಾ ವ್ಯಕ್ತಿ ಬೇಡ ಅಂತಂತ ಹೇಳಿದ್ರೆ ಎಳ್ಳು ನೀರು ಬಿಟ್ಬಿಡೋದು. ಆ ಕಡೆ. ಎರಡು ಸಂಸಾರಗಳು ಬೇರೆ ಬೇರೆ ಆಗ್ಬೇಕಾದ್ರೆ ಎಳ್ಳು ನೀರು, ಎರಡು ಸಂಸಾರಗಳು ಒಟ್ಟುಗೂಡ್ಬೇಕಂದ್ರೆ ಎಳ್ಳು ಜೀರಿಗೆ. ನೋಡಿ, ಅಂತಹ ಸಂಸಾರಗಳನ್ನ, ಸಂಬಂಧಗಳನ್ನ ಕಟ್ಟುವಂತಹ ಇದು ನನಗಾಗ್ಲಿ ಅಂತಂತ ಹೇಳ್ತಾರೆ. ಹೆಣ್ಮಕ್ಳಿಗೆ ಅಪ್ಪನ ಮನೆಗೆ ಹೋಗೋದು ಅಂತ ಹೇಳಿದ್ರೆ ಒಂಥರ ಆನಂದವೋ ಆನಂದ. ವಯಸ್ಸಾದ್ಮೇಲೆ ಒಂದ್ ರೀತಿ ಬಿಡಿ, ಮಕ್ಕಳಾಗಿ ಮೊಮ್ಮಕ್ಕಳಾಗಿ ಆದ್ಮೇಲೆ ಇಲ್ಲ, ಅದು ಹೊಸದಾಗಿ ಮಗಳು ಬರ್ತಾಳೆ, ಬರ್ತಿದ್ದಂಗೆ ಫೋನ್, ಈ ಕಾಲದಲ್ಲಿ ಆದ್ರೆ ಫೋನ್ ಮಾಡ್ತಾರೆ, ಇನ್ನೂ ಏನೇನೋ ಮಾಡ್ಬಿಡ್ತಾರೆ. ಪಾಪ ಆ ಕಾಲದಲ್ಲಿ ಎಷ್ಟು ಲೆಟರ್, ಆ ಕಾಲದಲ್ಲಿ ಲೆಟರ್ ಬರೀತಾ ಇದ್ರು, ಕರೆಕ್ಟ್, ಲೆಟರ್ ಬರೀತಾ ಇದ್ರು. ಅವಳಿಗೆ ಲೆಟರ್ ಬರೆಯೋದೇ ಗೊತ್ತಿಲ್ಲ, ಓದು ಬರಹನೇ ಗೊತ್ತಿಲ್ಲ. ನಮ್ಮ ಹಳ್ಳಿಗಳವ್ರಿಗೆ ಏನ್ ಗೊತ್ತಿದೆ? ಯಾರಾದ್ರೂ ಆ ಊರ್ ಕಡೆ ಹೋದ್ರೆ, ಅಣೆ ಊರ್ಗೋದೆಯಾ ಮುಖವನ್ನ ಊರ್ಗೋಯ್ತೀನಿ, ನನ್ನ ಮಗಳ ನೋಡ್ಕೊ ಬರಕ್ ಹೋಯ್ತೀನಿ, ನನ್ನ ಸೊಸೆ ಬರ್ತಾಳೆ, ಎಲ್ಲ ಮಾಡ್ಕೊಡ್ತಾಳೆ ಅಮ್ಮ. ಸೊಸೆ ಬಂದು ಮಗನ ಕಸುಕೊಂಡು, ಸೊಸೆ ಬಂದು ಮಗನ ಕಸುಗೊಂಡು ಬಾಳುವಾಗ ಮುಗಿಲಿಗೆ ಬಾಯ ಬಿಡುತ್ತಾಳ, ಮುಗಿಲಿಗೆ ಬಾಯ ಬಿಡುತ್ತಾಳ. ಮಾದೇವಮ್ಮ ಮನೆಯೊಳಗೆ ಹೊರಗಡೆ ಜಗಲಿ ಮೇಲೆ ಕೂತಿದ್ದಾಳೆ. ಪಕ್ಕದ ಮನೆಯವಳು ಬಂದು ಹೇಳ್ತಾ ಇದ್ದಾಳೆ, ಅವ್ವೇ ಯಾಕೋ ನಿನ್ ತಮ್ಮ ಇತ್ತೀಚೆಗೆ ಸರಿ ಇಲ್ಲ, ನಿಮ್ಮವ್ವನ ಹಿಂದೆ ಮುಂದೆ ನೋಡದೆ ಬೈತಾನ, ಅಯ್ಯ ಅಷ್ಟ ನಿಮ್ಮವ್ವ ನೋಡಿದೆ ಈಗ ಮೊದಲಂಗಿಲ್ಲ ಅಲ್ವಾ ಅಂತಾಳ. ಹ್ಞೂ ಕಕ್ಕ, ನನ್ಗೂ ಹಾಗೆ ಅನ್ನಿಸ್ತದ, ನಮ್ಮವ್ವ ಯಾಕೋ ಈಗ ತುಂಬಾ ಯೋಚನೆ ಮಾಡ್ತಾಳ. ನಾನು ಹೇಳ್ದಿ, ಬೇಕಾದಷ್ಟು ಹೇಳ್ದಿ ನನ್ನ ತಮ್ಮನ್ಗ, ತಾಯವ್ನ ಬೈಬ್ಯಾಡ ತಿಳಿಗೇಡಿ ನನ್ನ ತಮ್ಮ, ಬಾಳ ದಿನದಾಕಿ ಹಡೆದೌಗ, ಬಾಳ ದಿನದಾಕಿ ಹಡೆದೌಗ ಬೈದಾರ ಬಾಳ ಮರುಗ್ಯಾಳ ಮನದಾಗ.
ಹೇಳ್ತಾಳೆ ಅವಳು ಇನ್ನೊಂದ್ಸಾರಿ, ಅಯ್ಯೋ ಈಗ ಅವನು ಹೆಂಡತಿ ಕಡೆಗೆ ನಾವೇನ್ ಮಾಡೋ, ನಾನು ನಮ್ಮವ್ವ ಇವರೆಲ್ಲರೂ ಅವನ ಪಾಲ್ಗ ಮುಳ್ಳಿನ ಗಿಡ ಆಗ್ಬಿಟ್ಟಿವಿ. ಬಡ ಹುಟ್ಟಿದವರಿಗೆ ಬಡಜಾಲಿ ಮುಳ್ಳಾದ, ಹಡದವ್ವ ಗೀದ ಹುಲಿಯಾದ, ಹಡದವ್ವ ಗೀದ ಹುಲಿಯಾದ ನನ್ನ ತಮ್ಮ ಮಡದಿಗೆ ಮಾಣಿಕದ ಹರಳಾದ. ಒಬ್ಬ ಪಾಲ್ಗ ಮೈಗ ಈದುಲಿ ಆಗೋಗನ. ಈದುಲಿ ನೋಡಿ ಎಷ್ಟು ಚೆನ್ನಾಗಿ ಬಳಸಿದ್ದಾರೆ, ಈದುಲಿ ಆಗ್ಬಿಟ್ಟವನ, ಹೆಂಡತಿ ಪಾಲ್ಗೆ ಮಾಣಿಕದ ಇದಾಗಿದ್ದಾರೆ. ಹೀಗೆ ತಾಯಿ ಮನೆಗೆ ಬಂದು ಬಂದು ನೋಡಿದಂತಹ ಆ ಮಾದೇವಮ್ಮ ತಾಯಿ ಮಗಳನ್ನ ಹೇಗ್ ನೋಡ್ಕೊಳ್ತಾ ಇದ್ಲೋ, ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ಲೋ, ತಾಯಿ ಇದ್ದಕ್ಕಿದ್ದ ಹಾಗೆ ಸತ್ತು ಹೋದ್ಲು, ತೀರ್ಕೊಂಡು. ಆನಂತರ ಅವಳ ನೋವನ್ನ ನೋಡೋಕ್ಕಾಗ್ಲಿಲ್ಲ. ಒಂದು ಸಾರಿ ತಾಯಿ ಮನೆಗೆ ಬರ್ತಾಳೆ, ಆ ಹಿಂದೆ ನೆನಪುಗಳೆಲ್ಲವೂ ಬರ್ತದೆ. ಮನೆಗೆ ಮಗಳು ಬಂದಾಗ ತಾಯಿ ಹೇಗ್ ನೋಡ್ಕೊಳ್ತಾ ಇದ್ಲೋ ಆ ವಾತಾವರಣ, ಆ ಪರಿಸರವನ್ನ ಅವಳು ಒಂದ್ ರೀತಿ ಏನೀಗ ಆಗೋಯ್ತು ಅನ್ನೋ ಮಟ್ಟಕ್ಕೆ ಆಗ್ಬಿಡ್ತಾಳೆ. ತವರಿನ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರಲ್ಲಿ ಹುಟ್ಟಿ ಬೆಳೆದ ಕೆಲವರುಷ, ತಾಯಿ ಸಲಹಿದಳು ಎದೆ ತುಂಬ ಹರುಷ. ನಿನ್ನಂಗ ಸಲಗುವರು ಇಲ್ಲದೆ ತಾಯಿ ನೊಂದೇನು ದಿನ ದಿನವೆನ್ನದೇ. ತವರಿನ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತಾಯಿಲ್ದ ತವರಿಗೆ ಹೋಗದಿರು ನನ್ನ ಮನವೇ, ನೀರಿಲ್ದ ಕೆರೆಗೆ ಕರಬಂದು, ನೀರಿಲ್ದ ಕೆರೆಗೆ ಕರಬಂದು ಹೋಗಾಗ ಆಗ ನೋಡಿದರ ದುಃಖಗಳ. ಬೇಸಿಗೆ ಕಾಲ, ಒಂದು ದೊಡ್ಡ ಕೆರೆ, ಯಾವಾಗ್ಲೂ ನೀರು ತುಂಬ್ತಿತ್ತು. ಹಸು ದನ ಕರುಗಳೆಲ್ಲ ಅಲ್ಲೇ ನೀರು ಕುಡಿತಾ ಇದ್ವು. ಆ ಬೇಸಿಗೆ ಬಿಸಿಲಲ್ಲಿ ಎರಡು ಹಸು ಕರುಗಳು ಓಡೋಡಿ ಬಂದಿವಿ ನೀರು ಕುಡಿಬೇಕು ಅಂತಂತ. ನೀರ್ ಬಂದು ನೋಡ್ತವೆ, ಕೆರೆಯಲ್ಲಿ ನೀರೇ ಇಲ್ಲ. ಹೇಗೆ ಬಾಯಾರದ ಕರುಗಳು ನೀರಿಲ್ದೇನೆ ಸುಮ್ಮನೆ ಯಾಪ್ ಮೋರೆ ಹಾಕೊಂಡು ಬರ್ತಾ ಇದ್ದವೋ ಹಾಗೆ ಮಗಳು ತಾಯಿಯನ್ನ ನೋಡ್ಬೇಕು, ತವರಿಗೆ ಬರ್ಬೇಕು ಅಂತಂತ ಓಡೋಡಿ ಬಂದಿದ್ದಾಳೆ. ಇಲ್ಲಿ ತಾಯಿ ಇಲ್ಲ. ಅವಳ ಪರಿಸ್ಥಿತಿ ಹೇಗೆ ಆಗಿರ್ಬೇಡ. ತಾಯಿ ಸತ್ತ ಮ್ಯಾಲ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳವ್ವ, ತಾಯಿ ಸತ್ತ ಮ್ಯಾಲ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳವ್ವ. ನೆತ್ತಿಯ ಮ್ಯಾಲ ಬಿಸಿಲು ಬಂದಿತು ಮಕ್ಕಳು ಚಡಪಡಿಸಿ, ನೀರಿಗಾಗಿ ಕಣ್ಣೀರ ಹಾಕುತ್ತ ಹತ್ತೆವು ತಡಬಡಿಸಿ. ಹುಟ್ಟಿ ಬೆಳೆದ ನನ್ನ ತೌರಲಿ ಈಗ ನೀರಿಗೂ ಗತಿಯಿಲ್ಲ, ಬಾರನ ಮಗಳೇ ಯಾವಾಗ ಬಂದ್ಯಂತ ಕರೆಯುವ ಕರುಳಿಲ್ಲ. ತಾಯಿ ಸತ್ತ ಮ್ಯಾಲ ತೌರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳವ್ವ. ಆ ಹಿಂದೆ ತಾಯಿ ಮಗಳಿಗಾಗಿ ಏನೆಲ್ಲ ಮಾಡ್ತಿದ್ಲು. ಅವಳು ತಾಯಿ ಮನೆಯಿಂದ ತವರಿಗೆ ಕಳೆದ ತಂದೆ ಗಂಡನ ಮನೆಗೆ ಕಳಿಸುವಾಗ ಸುಮ್ ಸುಮ್ನೆ ಕಳಿಸ್ತಿರ್ಲಿಲ್ಲ. ಅವಳನ್ನು ಕೂರಿಸಿ ಒಳ್ಳೆ ಸೀರೆಯನ್ನ ಉಡಿಸಿ ಆ ಮಡಿಲಿಗೆ ಅಕ್ಕಿ, ಬೆಲ್ಲ, ತೆಂಗಿನಕಾಯಿ, ಬಾಳೆಹಣ್ಣು ಎಲ್ಲವನ್ನ ತುಂಬಿ ಅವಳನ್ನ ಆಶೀರ್ವಾದ ಮಾಡಿ ಹರಸಿ ಕಳಿಸ್ತಾ ಇದ್ಲು. ಇವತ್ತು ತಾಯಿ ಇಲ್ಲ, ಎಷ್ಟು ಎಷ್ಟು ನೊಂದ್ಕೊಳ್ತದೆ ಆ ಜೀವ. ಹಡೆದವ್ವ ಇದ್ದರೆ ಮಡಲಿಗಕ್ಕಿಯ ಹೊಯ್ದು ಹರಿದಾರಿ ತನಕ ಕಳುಗೋಳು, ಹರಿದಾರಿ ತನಕ ಕಳುಗೋಳು ಹತ್ತಿಗೆ ಹೊಸ್ತೀಲ ಬಿಟ್ಟು ಇಳಿಯಾಳು, ಹೊಸ್ತೀಲ ಬಿಟ್ಟು ಇಳಿಯಾಳು. ತಾಯಿ ಕಳಿಸುವ ಕುಸು ಹೋಗಿದ್ ಬಂದೇವ ಜೋಪಾನ, ಆ ಕೂಸ್ ನೋಡ್ಕ, ಅಯ್ಯೋ ನಿನ್ ಗೊತ್ತಾಗಲ್ಲ, ಕೂಸ್ ನೋಡ್ಕೊ ಹೋಗು ಹೋಗು, ಹೋಗಿದ್ ಬಂದೇವ, ಹ್ಞೂ ಹೋಗು ಹೋಗು. ಅಲ್ಲಿವರೆಗೂ ಬಸ್ ಸ್ಟ್ಯಾಂಡ್ ವರ್ಗೂ ಬಂದು ಆಗ ಹೇಳ್ಬಿಟ್ಟು ಬರೋಳು ಅತ್ತಿಗೆ, ಅತ್ತಿಗೆಮ್ಮ ಹೋಗಿದ್ ಬಂದರ್ಯಾ, ಹ್ಞೂ ಹೋಗಿದ್ ಬನ್ನಿ, ನಂಗೆ ಓಸಿ ಕೆಲಸ ಅದ. ಮಗ ಬೆಳೆದು ದೊಡ್ಡವನಾಗಿದ್ದಾನೆ. ಯಾರು? ಶಂಕರ. ಶಂಕರ ದೊಡ್ಡವನಾಗಿದ್ದಾನೆ, ಬುದ್ಧಿವಾದ ಹೇಳ್ಬೇಕು ಅವಳಿಗೆ. ಎಷ್ಟು ಚೆನ್ನಾಗಿ ಹೇಳ್ತಾಳೆ ನೋಡಿ. ಆಚಾರಕ್ಕರ ಸಾಗು, ಇಡೀ ಜನಪದ ಸಾಹಿತ್ಯದಲ್ಲಿ ಶ್ರೇಷ್ಠವಾದ ತ್ರಿಪದಿ. ಓದಿಲ್ಲ, ಬರ್ದಿಲ್ಲ, ಏನಿಲ್ಲ, ಆ ಜನಪದರ ಅನುಭವ, ಆ ಗಾಢತೆ, ಬದುಕನ್ನ ಯಾವ ರೀತಿ ಪ್ರೀತಿಸ್ತಿದ್ರು, ಹೇಗಿರ್ಬೇಕು ಒಬ್ಬ ಮನುಷ್ಯ ಅಂತ ಹೇಳಿದ್ರೆ ಅನ್ನೋದನ್ನ ಹೇಳು. ಆಚಾರಕ್ಕರ ಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ಕಂದಯ್ಯ ಜ್ಯೋತಿಯೇ ಆಗು ಜಗಕ್ಕೆಲ್ಲ.
ಏನ ತಾಯಿ ಮಗುಗೆ ತನ್ನ ಮಗನ್ ಹೇಳುವಂಥದ್ದು. ಎಲ್ಲ ತಾಯಿಂದ್ರು ಹೀಗೆ ಹೇಳಬೇಕು, ಕಂದ IAS pass ಮಾಡಿ ಜಿಲ್ಲಾಧಿಕಾರಿಯೇ ಆಗು, MBBS ಓದಿ ಡಾಕ್ಟರ್ ಆಗು, MBBS ಓದಿ ಡಾಕ್ಟರ್ ಆಗು, ಜಗದೊಳಗೆ ಕಂಪ್ಯೂಟರ್ ತಜ್ಞ ನೀನಾಗು. ನಮ್ಮ ಮಕ್ಕಳಿಗೆಲ್ಲ ಇದೇ ಹೇಳೋದು ನಾವು ಅಲ್ವಾ? ನೀನೇನಾಗ್ತೀನಿ? ನಾನು ಡಾಕ್ಟರ್ ಆಗ್ತೀನಿ, ನೀನೇನಾಗ್ತೀನಿ? ಇಂಜಿನಿಯರ್ ಆಗ್ತೀನಿ ನಾನು. ಹಾಗೆ ಅದೆಲ್ಲ ಮುಖ್ಯವಾಗಿ ಈಗ ಬೇಕಾಗಿರೋದು, ನಮ್ಗೆ ಬೇಕಾಗಿರೋದು ಒಳ್ಳೆ ಮನುಷ್ಯ, ಒಳ್ಳೆ ಮಾನವೀಯತೆ, ಒಳ್ಳೇದಿರ್ಬೇಕು. ಅದನ್ನ ಕೇಳಬೇಕು ನಾವು. ಬಂಧುಗಳೇ, ಉಪಸಂಹಾರ ಮಾಡ್ತೇನೆ, ಸಮಯ ಆಗಿ ಹೋಯಿತು. ಮಾದೇವಮ್ಮನ ಕಥೆ ಎಷ್ಟು ಅಮೋಘವಾದದ್ದು. ಜನಪದ ಸಾಹಿತ್ಯ ಬೆಳೆಯೋದೇ ಹೆಣ್ಣಿಂದ. ಅವಳು ಮನಸ್ಸು ಮಾಡಿದ್ರೆ ಈ ಜನಪದ ಸಾಹಿತ್ಯವನ್ನ ಆ ಮಟ್ಟಕ್ಕೆ ಮತ್ತೆ ತರ್ಬೋದು, ಅಂತ ಸಮಾಜವನ್ನು ರೂಪಿಸ್ಕೊಡ್ಬೋದು. ಅಂತ ಶಕ್ತಿ ಆ ಹೆಣ್ಣಿಗಲ್ಲದೆ ಬೇರೆಯವ್ರಿಗಿಲ್ಲ. ಈ ನಾಡಿನಲ್ಲಿ ಆದರ್ಶಗಳನ್ನ ಕಟ್ಟೋದಾಗ್ಲಿ, ಏನು ರಾಮರಾಜ್ಯ ಅನ್ನೋ ಕಲ್ಪನೆ ಇದೆ ಅದನ್ನ ಮಾಡೋದಾಗ್ಲಿ ಇರುವಂತ ಶಕ್ತಿ ಇರೋದು ಹೆಣ್ಣಿಗೆ ಮಾತ್ರ. ಅವಳು ಮನಸ್ಸು ಮಾಡಿದ್ರೆ ಈ ಸಮಾಜವನ್ನ, ಭಾರತ ದೇಶವನ್ನ ಆ ಮಟ್ಟಕ್ಕೆ ಕಟ್ಟೋದಕ್ಕೆ ಸಾಧ್ಯ. ತಂದ ಹಿರಿಯ ನೀನೆ ಮಂಟೇದ ಲಿಂಗಯ್ಯ, ಸಿರಿಯ ತೊರೆದು ಗುರುವ ತೆರದಿ ಬಂದ ಜ್ಯೋತಿರ್ಲಿಂಗಯ್ಯ, ಅರಿಯಬಹುದೇ ನಿನ್ನಯ ಮಹಿಮೆಯ ಜಗದಿ ನನ್ನಯ್ಯ ನನ್ನಯ್ಯ. ಆಡಿದವರ ಮನವಾ ಬಲ್ಲೆ, ನೀಡಿದವರ ನಿಜವಾ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ ಮಂಟೇದ. ಆ ಲಿಂಗಯ್ಯ ದಯ ಮಾಡೋ. ಮಡಿಕೇರಿ ತಾಲೂಕು, ಮಡಿಕೇರಿ ತಾಲೂಕು, ಹರಳೆ ಹಂಪಾಪುರ, ಮಿರ್ಲೆ ಸಾಲಿ ಗ್ರಾಮ, ಎಡತೊರೆಯ ಚಂದಗಾಲ, ಕಾವೇರಿ ಬಂದಂತೆ ನದಿಯ ಪಕ್ಕದ ಒಳಗೆ ಕಬಡ್ಡಿಯ ಕೈಲಾಸ, ನಡುಗಡೆ ರಾಚಪ್ಪಾಜಿ, ಹಿರೇ ಚನ್ನಾಜಮ್ಮ, ತೋಪಿನ ದೊಡ್ಡಮ್ಮ, ಮಳವಳ್ಳಿ ಸ್ವಾಮಿಗಳು, ಬೊಪ್ಪಣಪುರದ ಬುದ್ಧಿಯವರೇ, ಅಯ್ಯ ನಾವು ಕೂಗುವ ಕೂಗು ನಿಮ್ಮ ಪಾದಕ್ಕೆ ಅರಿವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ ಮಂಟೇದ.
ಲಿಂಗಯ್ಯ ದಯ ಮಾಡೋ.
ಎಂತ ಅದ್ಭುತವಾಗಿರ್ತಕ್ಕಂಥದ್ದು ಇದು. ಯಾವಾಗಲೂ ಅಷ್ಟೇ ಅನುಭವಿಸಿದಾಗಲೇ ಗೊತ್ತಾಗೋದು ಇಂತಹ ಒಂದು ಜನಪದ ಸಾಹಿತ್ಯ. ಇವತ್ತಿನ ಏನು ಶ್ರೇಷ್ಠವಾದ ಸಾಹಿತ್ಯ ಎಂಟು ನಮಗೆ ಜ್ಞಾನಪೀಠ ಸಿಕ್ಕಿವೆ. ನಮ್ಮ ಶಿಷ್ಟ ಸಾಹಿತ್ಯ ಏನಿದೆ ಇವತ್ತು, ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದ್ರು ಸಹ ಎಲ್ಲದಕ್ಕೂ ಮೂಲ ನಮ್ಮ ಜನಪದ ಸಾಹಿತ್ಯನೇ. ಎಲ್ಲ ಸಿಗುತ್ತೆ, ಅದು ಅಲ್ಲೇ ಇರತಕ್ಕಂಥದ್ದೇ ಇಲ್ಲ. ಅದು ತಾಯಿ ಬೇರಿ ಇದ್ದ ಹಾಗೆ ಅಂತಾರೆ ಜನಪದ ಸಾಹಿತ್ಯನ. ಅದು ಇಂಥ ಮಹಾತ್ಮರ ಕೈಗೆ ಸಿಕ್ಕೊಟ್ರಂತೂ ಅದಕ್ಕೊಂದು ಜೀವ ಕಳೆ ತುಂಬುತ್ತೆ. ನಾನಂತೂ ಯಾವುದೇ ಕಾರ್ಯಕ್ರಮದಲ್ಲೂ ಕಣ್ಣೀರು ಹಾಕಿರ್ಲಿಲ್ಲ, ಇವತ್ತು ಅನುಭವನ ತಂದುಕೊಟ್ರು. ಇರ್ಲಿ, ಒಂದು ಒಳ್ಳೆಯ ಒಂದು ಕಥಾ ಹಂದರವನ್ನ ಎಷ್ಟು ಚೆನ್ನಾಗಿ ಕಟ್ಕೊಂಡಿದ್ದಾರೆ ನೋಡಿ ಅವರು. ಒಂದು ಜನಪದ ಜೊತೆಗೆ ಕಥಾ ಹಂದರವನ್ನ ಚೆನ್ನಾಗಿ ಕಟ್ಕೊಟ್ಟು ತುಂಬಾ ಚೆನ್ನಾಗಿ ನಿರೂಪಣೆ ಮಾಡಿದ್ದಾರೆ. ನಮ್ಮ ಏನು ಇವತ್ತು 25ನೇ ಸಾಲಿನ ಕನ್ನಡ ರಾಜ್ಯೋತ್ಸವ ನಾವು ಅನ್ಕೊಂಡಿದ್ದೋ ಅದು ಇವತ್ತು ನಿಜವಾಗಿ ಯಶಸ್ವಿ ಆಯ್ತು ಅಂತ ಹೇಳ್ತಾ ಮಕ್ಕಳ ನಾವೆಲ್ಲ ಒಂದು ಗೌರವಪೂರ್ವಕ ಚಪ್ಪಾಳೆ ಕೊಟ್ಬಿಡೋಣ. ನಮ್ ಚಪ್ಪಾಳೆ ಕೊಡೋಣ, ನಮ್ ಚಪ್ಪಾಳೆ ಗೊತ್ತಲ್ಲ. ವಂದನೆ ವಂದನೆ ಅಭಿವಂದನೆ. ನೇರ ಕೂತ್ಕೊಳ್ಳಿ ಮಕ್ಕಳ, ಆಯ್ತಲ್ಲ? ರೆಡಿನಾ? ನೇರ ಕೂತ್ಕೊಳ್ಳಿ. 1 2 3 ಸ್ಟಾರ್ಟ್.
ವಂದನೆ, ವಂದನೆ, ಅಭಿವಂದನೆ.
ನಾನು ಏನು ಅವರನ್ನು ಪರಿಚಯ ಮಾಡುವಾಗ ಹೇಳಿದೆ, ಅದರ ಸಾರ್ಥಕತೆ ಈಗಲೇ ನಿಮಗೆ ಗೊತ್ತಾಗಿದೆ. ತೋಡಿದ ಬಾವಿಗೆ ಜಲವೇ ಸಾಕ್ಷಿ ಅಂತ ನಮ್ಮ ಗುರುಗಳು ಹೇಳ್ತಾ ಇದ್ರು. ಅವ್ರು ಇಷ್ಟೋ ತನಕ 1 ಗಂಟೆಗೆ ಎಷ್ಟು ಬೇಗ ಸಮಯ ಆಗೋಯ್ತು ಅನ್ನಿಸ್ತಾ ಇದೆ. ನಮ್ಗೆ ಬೇಸರದ ವಿಷಯ ಗೊತ್ತಾದ್ರೆ ಸಾಲು ಮರದ ತಿಮ್ಮಕ್ಕ ಅಲ್ವಾ? ಮಕ್ಕಳಿಲ್ಲದೆ ಹೋದ್ರೆ ವೃಕ್ಷಗಳನ್ನೇ ಮಕ್ಕಳು ಅಂತ ಬೆಳೆಸಿರ್ತಕ್ಕಂಥ ಸಾಲು. ನೋಡಿ, ನಾವು ಹೇಗೆ ಬದುಕ್ತೀವಿ ಅನ್ನೋದು ಮುಖ್ಯ, ಎಷ್ಟು ದಿನ ಬದುಕ್ತೀವಿ ಅನ್ನೋದು ಮುಖ್ಯ ಅಲ್ಲ, ಹೇಗೆ ಬದುಕಬೇಕು ಅನ್ನೋದಕ್ಕೆ ಸಾಲು ಮರದ ತಿಮ್ಮಕ್ಕ ನಮಗೆ ಸಾಕ್ಷಿಯಾಗಿ ಆ ಮರಗಳನ್ನ ನೆಟ್ಟು ವೃಕ್ಷ ಮಾತೆ ಅಂತ ಅನಿಸ್ಕೊಂಡು ಎಂತಹ ಎಷ್ಟೆಷ್ಟು ಪ್ರಶಸ್ತಿಗಳು ಬಂದಿವೆ. 114 ವರ್ಷ ದೀರ್ಘಾಯುಷ್ಯವನ್ನು ಪಡೆದು ಪಾಪ ನಿನ್ನೆ ಅವರು ದೈವಾಧೀನರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರೋಣ. ಮತ್ತೆ ಶಿವಣ್ಣವರು ನನಗೆ ಆತ್ಮೀಯರು ಅಂತ ಹೇಳ್ಕೊಳ್ಳಿಕ್ಕೆ ಮತ್ತೊಮ್ಮೆ ನನಗೆ ಸಂತೋಷವಾಗುತ್ತೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದಗಳು.